ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ನಾವು ಯಾವ ವ್ಯಕ್ತಿಯನ್ನು ನಂಬಿರ್ತೀವೋ ಅದೇ ವ್ಯಕ್ತಿಯಿಂದಲೇ ನಮಗೆ ಪದೇ ಪದೇ ಮೋಸ ಆಗ್ತಾ ಇರತ್ತೆ. ಒಂದು ಬಾರಿ ಅವರು ಮೋಸವನ್ನು ಮಾಡಿರ್ತಾರೆ, ಹೋಗ್ಲಿ ಬಿಡು, ಇನ್ನೊಂದು ಚಾನ್ಸನ್ನು ಕೊಡೋಣ ಅನ್ನುವಂತಹ ರೀತಿಯಲ್ಲಿ ನೀವು ಚಾನ್ಸನ್ನು ಕೊಟ್ಟು ಆ ವ್ಯಕ್ತಿಯನ್ನು ಕ್ಷಮಿಸಿ ನಿಮ್ಮ ಕೆಲವು ಮುಂದುವರೆದಂತಹ ಕೆಲವು ರಿಲೇಷನ್ಶಿಪ್ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀರ. ಆದರೂ ಕೂಡ ನೀವು ಕೊಟ್ಟಂತಹ ಚಾನ್ಸನ್ನು ಯುಟಿಲೈಸ್ ಮಾಡಿಕೊಳ್ಳದೆ ಅವರು ಪದೇ ಪದೇ ನಿಮಗೆ ಮೋಸವನ್ನು ಮಾಡ್ತಾ ಇರ್ತಾರೆ ಅಂದರೆ ಅದು ಒಂದು ನಂಬಿಕೆಯ ದ್ರೋಹವೇ ಆಗಿರುತ್ತೆ. ಯಾವ ವ್ಯಕ್ತಿಯನ್ನು ಅತಿ ಹೆಚ್ಚು ನಂಬಿರ್ತೀವೋ, ಅತಿ ಹೆಚ್ಚು ಅವ್ರ ಮೇಲೆ ನಮಗೆ ಒಂದು ವಿಶ್ವಾಸ ಇರುತ್ತೋ ಅದೆಲ್ಲವೂ ಕೂಡ ಒಂದು ಕನಸಿನ ರೀತಿಯಲ್ಲಿಯೇ ಆಗತ್ತೆ. ಯಾಕಂದರೆ ಆ ವ್ಯಕ್ತಿ ನಾವೆಷ್ಟು ನಂಬಿರ್ತೀವೋ ಆ ನಂಬಿಕೆಗೆ ಅರ್ಹ ಇಲ್ಲದ ವ್ಯಕ್ತಿಯನ್ನು ನಾವು ನಂಬಿರ್ತೀವಿ. ಆ ವ್ಯಕ್ತಿಯಿಂದ ಪದೇ ಪದೇ ಮೋಸ ಆದಾಗ ಅದೆಷ್ಟು ಹರ್ಟ್ ಆಗುತ್ತೆ ಅದು ಹೇಳ್ತಿರೋದು. ಸೊ ಅಂತಹ ಸಂದರ್ಭಗಳಲ್ಲಿ ಏನು ಮಾಡಬೇಕು, ಯಾ ಈ ವ್ಯಕ್ತಿಯನ್ನು ಯಾಕೆ ನಾನು ಅಕ್ಸೆಪ್ಟ್ ಮಾಡಬೇಕಿತ್ತು, ಮೊದಲೇ ನನಗೆ ಮೋಸವನ್ನು ಮಾಡಿದರು, ನಾನು ಚಾನ್ಸನ್ನು ಕೊಡಬಾರ್ದಾಗಿತ್ತು ಅನ್ನುವಂತಹ ರೀತಿಯಲ್ಲಿ ಪಶ್ಚಾತ್ತಾಪವನ್ನು ಪಡ್ತಾ ಇರ್ತೀವಿ. ಆದರೂ ಕೂಡ ಪಶ್ಚಾತ್ತಾಪವನ್ನು ಪಟ್ಟರೂ ಕೂಡ ಆ ವ್ಯಕ್ತಿಯನ್ನು ನಮ್ಮ ಲೈಫಿನಿಂದ ಆಚೆ ಹಾಕೋದಕ್ಕೆ ನಮ್ಮ ಕೈಲಿ ಆಗ್ತಾ ಇರೋದಿಲ್ಲ. ಆ ಎಷ್ಟೇ ಆ ವ್ಯಕ್ತಿ ತೊಂದರೆಯನ್ನು ಕೊಡ್ತಾ ಇದ್ರೂ ಕೂಡ ಆ ವ್ಯಕ್ತಿಗೆ ಪದೇ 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 ಚಾನ್ಸನ್ನು ಕೊಡ್ತಾ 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 ನಾವು ಮುಂದುವರಿತಾ ಇರ್ತೀವಿ. ಸೊ ನಮ್ಗೆ ಎಷ್ಟು ಹರ್ಟ್ ಆಗ್ತಾ ಇರುತ್ತೆ, ಎಷ್ಟು ಲಾಸ್ ಆಗ್ತಾ ಇರುತ್ತೆ, ಎಷ್ಟು ಫೈನಾನ್ಷಿಯಲಿ ಲಾಸಸ್ಗಳಾಗ್ತಾ ಇರುತ್ತೆ, ಎಮೋಷ್ನಲ್ ಲಾಸಸ್ಗಳಾಗ್ತಾ ಇರುತ್ತೆ, ಟೈಮ್ ಲಾಸಸ್ಗಳಾಗ್ತಾ ಇರುತ್ತೆ. ಆದರೂ ಕೂಡ ನಾವು ಒಂದು ವಿಶ್ವಾಸದಲ್ಲಿ, ಒಂದು ಪ್ರೀತಿಯಿಂದ ಆ ವ್ಯಕ್ತಿಯನ್ನು ನಾವು ಆಕ್ಸೆಪ್ಟನ್ನು ಮಾಡಿರ್ತೀವಿ. ಆದರೆ ಆ ವ್ಯಕ್ತಿ ನಂಬಿಕೆ ದ್ರೋಹವನ್ನು ಮಾಡಿದಾಗ ನಮ್ಮ ಮೇಲೆ ನಮಗೆ ಒಂದು ರಿಗ್ರೆಟ್ ಫೀಲ್ ಆಗುತ್ತೆ. ನಾನು ಎಂತಹ ವ್ಯಕ್ತಿಯನ್ನು ನಂಬಿದೆ, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಮೋಸವನ್ನು ಮಾಡಿದ್ರೂ ಕೂಡ ಮತ್ತೊಂದು ಚಾನ್ಸನ್ನು ನಾನು ಕೊಡ್ತಾ ಇದ್ದೀನಿ ಅಂದರೆ ನಾನು ಏನು ಮಾಡ್ತಾ ಇದ್ದೀನಿ, ಯಾಕೆ ನಾನು ಇಷ್ಟೊಂದು ಅಡಿಕ್ಟ್ ಆಗಿ ಆ ವ್ಯಕ್ತಿಗೆ ಪದೇ ಪದೇ ಚಾನ್ಸನ್ನು ಕೊಡ್ತಾ ಇದ್ದೀನಿ, ಯಾರನ್ನೂ ಕ್ಷಮಿಸದಂತಹ ನಾನು ಆ ವ್ಯಕ್ತಿಯನ್ನು ಕ್ಷಮಿಸಿ ಕ್ಷಮಿಸಿ ಮತ್ತೆ ಮತ್ತೆ ಚಾನ್ಸನ್ನು ಕೊಡ್ತಾ ಇದ್ದೀವಿ ಅಂದರೆ ಯಾಕೆ? ನಾನು ಎಷ್ಟೇ ವಿಶ್ವಾಸವಾಗಿದ್ದರೂ, ಪ್ರಾಮಾಣಿಕವಾಗಿದ್ರೂ ಕೂಡ, ಎಷ್ಟೇ ನಂಬಿದ್ರೂ ಕೂಡ ಆ ವ್ಯಕ್ತಿಗೆ ನನಗೆ ಮೋಸವನ್ನು ಮಾಡಬೇಕು ಅನ್ನುವಂತಹ ಮನಸ್ಸು ಯಾಕೆ ಬರ್ತಾ ಇದೆ? ಇದು ಒಂದು ದೊಡ್ಡ ಕಸಿವಿಸಿಗೆ ಒಳಗಾಗುವಂತಹದ್ದು. ಇದನ್ನು ಆ ವ್ಯಕ್ತಿಯ ಬಳಿಯಲ್ಲಿ ನೀವು ಕೇಳಿದ್ರೂ ಕೂಡ ಆ ವ್ಯಕ್ತಿಯಿಂದ ನಿಮಗೆ ಉತ್ತರ ಸಿಗ್ತಾ ಇರೋದಿಲ್ಲ. ನೀವೇ ಯೋಚನೆ ಮಾಡಿದ್ರೂ ಕೂಡ ನಿಮಗೆ ಆ ವ್ಯಕ್ತಿ ಯಾಕೆ ಮೋಸವನ್ನು ಮಾಡ್ತಿದ್ದಾರೆ ಅನ್ನುವಂತಹ ಅರಿವು ಕೂಡ ಆಗ್ತಾ ಇರೋದಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ಯೂನಿವರ್ಸಿನಲ್ಲಿ ಯಾರೆಲ್ಲ ಈ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರೋ ಅಂತಹವರಿಗೆ ಈ ರೀಡಿಂಗ್ ಖಂಡಿತವಾಗಿಯೂ ಹೆಲ್ಪ್ ಆಗತ್ತೆ.
ಸೊ ಯಾರೆಲ್ಲ ಒಬ್ಬ ವ್ಯಕ್ತಿಯನ್ನ ನಂಬಿ ಮೋಸಕ್ಕೊಳಗಾಗ್ತಾ ಇದ್ದೀರೋ ಅಥವಾ ಪದೇ ಪದೇ ಮೋಸಕ್ಕೊಳಗಾಗ್ತಾ ಇರ್ತೀರೋ ಅಂತಹವರಿಗೆ ಈ ರೀಡಿಂಗು ನಾನು ಮಾಡ್ತಾ ಇರುವಂತಹದ್ದು. ಓಕೆ, ಸೊ ಈ ರೀಡಿಂಗನ್ನು ನೋಡೋದಕ್ಕೆ ಮುಂಚಿತವಾಗಿ ನೀವು ಯಾವ ವ್ಯಕ್ತಿ ನಿಮಗೆ ಪದೇ ಪದೇ ಮೋಸವನ್ನು ಮಾಡ್ತಾ ಇದ್ದಾರೋ ಆ ವ್ಯಕ್ತಿಯ ಹೆಸರನ್ನು ಒಂಬತ್ತು ಬಾರಿ ನೆನಪಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಎದುರಿಗೆ ಇರುವಂತಹ ಎರಡು ಕಲರಿನ ಕ್ಯಾಂಡಲಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಗಮನವಿಟ್ಟು ಕ್ಯಾಂಡಲನ್ನು ನೋಡಿ. ಒಂದು ಗ್ರೀನ್ ಕಲರ್ ಇರುವಂತಹ ಕ್ಯಾಂಡಲ್ ಇದೆ, ಇನ್ನೊಂದು ಪಿಂಕ್ ಕಲರ್ ಇರುವಂತಹ ಕ್ಯಾಂಡಲ್ ಇದೆ. ಯಾವ ಕ್ಯಾಂಡಲ್ ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಕ್ಯಾಂಡಲನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಯಾಕೆ ಪ್ರಾಮಾಣಿಕತೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಒಬ್ಬ ವ್ಯಕ್ತಿಯನ್ನು ನಂಬಿದ್ರೂ ಕೂಡ ಆ ವ್ಯಕ್ತಿ ನನಗೆ ಯಾಕೆ ಮೋಸವನ್ನು ಮಾಡ್ತಿದ್ದಾರೆ ಅನ್ನುವಂತಹ ರೀಸನನ್ನು ಖಂಡಿತವಾಗಿಯೂ ನೀವು ತಿಳ್ಕೊಬೋದಾಗಿರುತ್ತೆ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಗ್ರೀನ್ ಕಲರ್ ಇರುವಂತಹ ಕ್ಯಾಂಡಲನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ನಿಮಗೆ ಮೋಸವನ್ನು ಮಾಡ್ತಿರ್ತಾರಲ್ಲ ಆ ವ್ಯಕ್ತಿಯ ಹೆಸರನ್ನು ನೆನಪು ಮಾಡ್ಕೊಂಡಿದ್ದೀರಾ ಅಲ್ವಾ? ಸೊ ನೀವೇ ಕೇಳಿ ಪ್ರಶ್ನೆಯನ್ನ, ಯಾಕೆ ನಾನು ಇಷ್ಟೊಂದು ನಂಬಿದ್ರೂ ಕೂಡ ಪದೇ ಪದೇ ನೀನು ನನಗೆ ಮೋಸವನ್ನ ಮಾಡ್ತಿದ್ದೀಯಾ ಅನ್ನುವಂತಹ ಪ್ರಶ್ನೆಯನ್ನ ಆ ವ್ಯಕ್ತಿಯ ಬಳಿಯಲ್ಲಿ ನೀವು ಮನಸ್ಸಿಟ್ಟು ಕೇಳಿ. ಇಲ್ಲಿ ನಾವು ಕಾರ್ಡಿನಲ್ಲಿ ಸ್ಪಿರಿಟ್ಸ್ಗಳು ಏನು ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Okay okay so pile number one ಅನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಕಾರ್ಡನ್ನು ಸ್ಪ್ರೆಡ್ ಮಾಡಿ ನೋಡಿದಾಗ ಸ್ಪಿರಿಟ್ಸ್ಗಳು ಮತ್ತು ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯೂ ಕೂಡ ಹೇಳ್ತಾ ಇರುವಂತಹ ಉತ್ತರ ಯಾವುದು ಅನ್ನೋದಾದರೆ, ಯಾಕೆ ನಾನು ಪದೇ ಪದೇ ನಿನಗೆ ಮೋಸವನ್ನು ಮಾಡ್ತಾ ಇದ್ದೀನಿ ಅನ್ನೋದಾದರೆ, ನೀನು ಕೆಲವು ವಿಷಯಗಳ ವಿಷಯಗಳಲ್ಲಿ ತುಂಬ ಭಯವನ್ನು ಪಡ್ತೀಯಾ, ಅದನ್ನು ನಾನು ಎನ್ಕ್ಯಾಚ್ ಮಾಡ್ತೀನಿ. ಯಾವ ವಿಚಾರದಲ್ಲಿ ನೀನು ಹೆಚ್ಚು ಭಯವನ್ನು ಪಡ್ತೀಯೋ, ಯಾವ ವಿಚಾರದಲ್ಲಿ ತುಂಬ ವರೀಸನ್ನು ಮಾಡ್ಕೊತೀಯೋ, ಚಿಂತೆಗಳಿಗೆ ಒಳಗಾಗ್ತೀಯೋ ಅದನ್ನು ನಾನು ಕ್ಯಾಚ್ ಮಾಡ್ಕೊತೀನಿ. ಯಾವ್ಯಾವುದ್ರಲ್ಲಿ ನೀನು ವೀಕ್ನೆಸ್ ಇದೆಯೋ ಅದರ ಬಗ್ಗೆ ನಾನು ತುಂಬ ಗಮನವನ್ನು ಕೊಟ್ಟು ಯಾವುದರಲ್ಲಿ ನಿನಗೆ ಮೋಸವನ್ನು ಮಾಡ್ಬೋದು ಅನ್ನುವಂತಹ ಅನಲೈಸನ್ನು ಮಾಡ್ತಾ ಹೋಗ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಯಾವುದೇ ಕೆಲಸಗಳನ್ನು ಮಾಡುವಾಗ ಅಥವಾ ಯಾವುದೇ ವಿಚಾರಗಳನ್ನು ನೀವು ಮುಂದುವರಿಸುವಾಗ ಫೋಕಸ್ ಆಗಿ ನೀವು ಇರೋದಿಲ್ಲ. ಯಾವುದೋ ಒಂದು ಭಯ ಇರ್ಬೋದು, ಯಾವುದೋ ಒಂದು ಚಿಂತೆ ಇರ್ಬೋದು, ಯಾವುದೋ ಒಂದು ಆತಂಕ ಇರ್ಬೋದು, ಸೊ ನೀವು ಫೋಕಸ್ ಆಗಿ ಯಾವುದೇ ಕೆಲಸಗಳನ್ನು ನೀವು ಮಾಡ್ತಾ ಇರೋದಿಲ್ಲ ಅಥವಾ ಗಮನವನ್ನು ಹರಿಸ್ತಾ ಇರೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಅದನ್ನು ನಾನು ಇನ್ಕ್ಯಾಚ್ ಮಾಡ್ತೀನಿ ಅಥವಾ ಅದನ್ನೇ ನಾನು ಯುಟಿಲೈಸ್ ಮಾಡ್ಕೋತೀನಿ. ಯಾಕಂದರೆ ನೀನು ಕೆಲವು ವಿಚಾರಗಳಲ್ಲಿ ತುಂಬ ಇಂಪಲ್ಸಿವ್ ಆಗಿ ಬಿಹೇವನ್ನು ಮಾಡ್ತೀಯ, ಚಿಕ್ಕ ಪುಟ್ಟ ವಿಚಾರಗಳಿಗೆ ತುಂಬ ಸಿಟ್ಟನ್ನು ಮಾಡ್ಕೋತೀಯ, ಜಗಳವನ್ನು ಆಡ್ತೀಯ. ಆದರೆ ನಿನಗೆ ಯಾವ ಡೈರೆಕ್ಷನ್ಸಲ್ಲಿ ಹೋಗಬೇಕು, ಯಾವುದೇ ವಿಚಾರಗಳನ್ನು ಯಾವ ದಾರಿಯಲ್ಲಿ ಹೋದರೆ ಆ ಕೆಲಸಗಳಾಗತ್ತೆ ಅನ್ನೋದ್ರ ಬಗ್ಗೆ ನಿನಗೆ ಐಡಿಯಾಸ್ ಇರೋದಿಲ್ಲ. ಆ ಐಡಿಯಾಸ್ ಇಲ್ಲದೆ ಇರೋದ್ರಿಂದ, ನಿನಗೆ ಯಾವುದೇ ರೀತಿಯ ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ, ಅಂದರೆ ಕೆಲವು ವಿಚಾರಗಳಲ್ಲಿ ನಾನು ಹೇಳ್ತಾ ಇರೋದು, ಯಾವುದೇ ಕೆಲವು ವಿಚಾರಗಳಲ್ಲಿ ಕೆಲವೊಂದು ನಾಲೆಡ್ಜ್ ನಿನಗೆ ಇಲ್ಲದೆ ಇದ್ದಾಗ ಯಾವುದರ ಬಗ್ಗೆ ನಿನಗೆ ಸರಿಯಾಗಿ ಗಮನವನ್ನು ಹರಿಸೋದಿಲ್ವೋ ಅಂತಹ ಸಂದರ್ಭಗಳನ್ನು, ಅಂತಹ ಸಿಚುಯೇಷನ್ಗಳನ್ನು ನಾನು ಎನ್ಕ್ಯಾಚ್ ಮಾಡ್ಕೋತೀನಿ. ಅಂತಹ ವಿಚಾರಗಳನ್ನೇ ನಾನು ತಗೊಂಡು ನಿನಗೆ ಮೋಸವನ್ನು ಮಾಡುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಪ್ರೀತಿಯ ವಿಚಾರದಲ್ಲಿ ನೀನು ಎಷ್ಟೇ ನನಗೆ ಆಫರನ್ನು ಕೊಟ್ಟರು ಕೂಡ ನಾನು ಅದರ ಬಗ್ಗೆ ಅಳೆದು ತೂಗುವಂತಹ ಕೆಲಸವನ್ನ ಮಾಡ್ತೀನಿ, ರಿವ್ಯಾಲ್ಯುವೇಷನ್ ಅನ್ನು ನಾನು ಮಾಡ್ತೀನಿ. ಆದರೆ ನೀನು ಆ ಕೆಲಸವನ್ನ ಮಾಡಲ್ಲ. ನಾನು ಪ್ರೀತಿಯಿಂದ ಒಂದೆರಡು ಮಾತುಗಳನ್ನ ಆಡಿದ್ರೆ ಸಾಕು, ಹಿಂದೆ ಮಾಡಿದಂತಹ ಕೆಲವೊಂದು ಆ, ಮೋಸವನ್ನ ಮರೆತು ನನ್ನನ್ನು ನೀನು ಅಕ್ಸೆಪ್ಟ್ ಮಾಡ್ತೀಯ. ಆದರೆ ಈ ಬಾರಿ ನಾನು ಪ್ರೀತಿಯನ್ನ ತೋರಿಸಿದಾಗ ಈ ಬಾರಿಯೂ ನನಗೆ ಮೋಸ ಆಗುತ್ತಾ ಇಲ್ವಾ ಅನ್ನುವಂತಹ ಒಂದು ರಿವ್ಯಾಲ್ಯುವೇಷನ್ಸ್ ಅನ್ನಾಗ್ಲಿ ಅಥವಾ ಯೋಚನೆಗಳನ್ನಾಗ್ಲಿ ನೀನು ಮಾಡೋದಿಲ್ಲ. ಒಂದು ಚೂರು ಪ್ರೀತಿಯನ್ನ ತೋರಿಸಿದ್ರೆ ನಿನ್ನ ಕಡೆಯಿಂದ ಒಂದು ರಿಜೆಕ್ಷನ್ ಅನ್ನುವಂತಹದ್ದು ಬರಬೇಕಿತ್ತು. ಅದು ಯಾವಾಗ ಬರೋದಿಲ್ವೋ ಅಂತಹ ಒಂದು ಕೆಲವು ಸಿಚುಯೇಷನ್ಸ್ಗಳನ್ನು ನಾನು ಎನ್ಕ್ಯಾಶ್ ಮಾಡ್ಕೋತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ಪ್ರೀತಿಯ ವಿಚಾರದಲ್ಲಿ ನಾನು ಯಾವುದೇ ರೀತಿಯ ಕನೆಕ್ಟಿವಿಟಿಯನ್ನು ಇಟ್ಕೊಂಡಿರೋದಿಲ್ಲ, ಅಥವಾ ಯಾವುದೇ ಕನೆಕ್ಷನ್ಸ್ ಆಗಲಿ ಅಥವಾ ಸ್ಟ್ರಾಂಗ್ ಬಾಂಡೇಜ್ ಆಗಲಿ ಯಾವುದು ನನ್ನ ಹತ್ರ ಇರೋದಿಲ್ಲ. ಸೊ ನಾನು ಡಿಸ್ಕನೆಕ್ಟಿನಲ್ಲಿಯೇ ಇರ್ತೀನಿ. ನೀನು ಎಷ್ಟೇ ನನಗೆ ಪ್ರೀತಿಯನ್ನು ತೋರಿಸಿದ್ರು ಕೂಡ ನಾನು ಅದನ್ನು ಅಕ್ಸೆಪ್ಟ್ ಮಾಡದೆ ನಾನು ನಿನ್ನನ್ನು ಯಾವ ರೀತಿ ಯೂಸ್ ಮಾಡ್ಕೋಬಹುದು, that means ಮೋಸವನ್ನು ಮಾಡೋದಕ್ಕೆ ಯಾವ್ಯಾವ ರೀತಿಯಲ್ಲಿ ನಾನು ಬಳಸ್ಕೋಬಹುದು ಅನ್ನುವಂತಹ ಆಲೋಚನೆಗಳಲ್ಲಿ ನಾನು ಇರ್ತೀನಿ. ಅದಕ್ಕೋಸ್ಕರವಾಗಿ ನೀನು ನನಗೆ ಪದೇ ಪದೇ ಎಲ್ಲ ವಿಚಾರಗಳಲ್ಲೂ ಸಿಕ್ಕಾಕೊಂತೀಯ. ಸೊ ಎಲ್ಲ ವಿಚಾರಗಳಲ್ಲಿಯೂ ನಾನು ಪದೇ ಪದೇ ಮೋಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕಂದರೆ ನೀನು ಕೆಲವು ವಿಚಾರಗಳ ಬಗ್ಗೆ ಗಮನವನ್ನು ಹರಿಸೋದಿಲ್ಲ, ಮತ್ತು ಕೆಲವು ವಿಚಾರಗಳಲ್ಲಿ ನಿನಗೆ ನಾಲೆಡ್ಜ್ ಕೂಡ ಇರೋದಿಲ್ಲ, ಮತ್ತು ನೀನು ಕೆಲವು ವಿಚಾರಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಸಿಟ್ಟು ಸಿಟ್ಟಿನಲ್ಲಿ ಮಾತಾಡುವಂತಹದ್ದು, ಮತ್ತು ನೀವು ಯಾವುದೇ ವಿಚಾರಗಳ ಬಗ್ಗೆಯೂ ಕೂಡ ಓಪನ್ ಅಪ್ ಆಗಿ ಇಲ್ಲದೆ ಇರೋದ್ರಿಂದ ಎಲ್ಲೆಲ್ಲಿ ನಿಮ್ಮ ಕೆಲವೊಂದು ಮಿಸ್ಟೇಕ್ಸ್ಗಳಿದೆಯೋ ಅಥವಾ ಎಲ್ಲೆಲ್ಲಿ ನಿಮ್ಮನ್ನು ನಾನು ಮೋಸ ಮಾಡೋದಕ್ಕೆ ಸಾಧ್ಯ ಇದೆಯೋ ಅದನ್ನು ನಾನು ಅರ್ಥ ಮಾಡಿಕೊಂಡು ನಾನು ಪದೇ ಪದೇ ಮೋಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ನೀವು ಪದೇ ಪದೇ ಮೋಸ ಹೋಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two.
ಪಿಂಕ್ ಪಿಂಕ್ ಕಲರ್ ಇರುವಂತಹ ಕ್ಯಾಂಡಲನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಬರ್ತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನೀವು ಯಾವುದೇ ವ್ಯಕ್ತಿಯ ಬಗ್ಗೆ ನೀವು ಯೋಚನೆಯನ್ನು ಮಾಡ್ತಾ ಇದ್ರೂ ಆ ವ್ಯಕ್ತಿಯಿಂದ ಪದೇ ಪದೇ ನಿಮಗೆ ಮೋಸಗಳಾಗತ್ತೆ. ಕಾರಣ ಏನು ಅಂದರೆ, ನೀವು ಇಮೋಷನಲ್ ಆಗಿ ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಿರೋದು ಒಂದು ಕಾರಣ ಆಗತ್ತೆ. ಅತಿಯಾದ ಪ್ರೀತಿಯನ್ನು ಮಾಡ್ತಾ ಇರುವಂತಹದ್ದು ಒಂದು ಕಾರಣ ಆಗತ್ತೆ. ಸೊ ಇನ್ನೊಂದೇನು ಅನ್ನುವಂತಹದ್ದಾದರೆ, ಲ್ಯಾಕ್ ಆಫ್ ಕಮಿಟ್ಮೆಂಟ್ಗಳು ಜಾಸ್ತಿ ಇರುತ್ತೆ. ಯಾವುದೇ ವಿಚಾರಗಳಲ್ಲಿ ಅವರು ಅವ್ರ ಕಡೆಯಿಂದ ಕಮಿಟ್ಮೆಂಟ್ಗಳು ಸಿಗೋದಿಲ್ಲ ಅಂತ ಗೊತ್ತಿದ್ರೂ ಕೂಡ, ಒಂದು ರೀತಿಯ ಲೇಸಿನೆಸ್ಸಿನಲ್ಲಿ ಇದ್ರೂ ಕೂಡ, ಅವರು ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಎಷ್ಟೋ ಬಾರಿ ನೀವು ಅವರಿಗೆ ಪದೇ ಪದೇ ಚಾನ್ಸಸ್ಸನ್ನು ಕೊಡುವಂತಹದ್ದು ಮೂಲ ಕಾರಣ ಆಗಿರುತ್ತೆ ನೀವು ಪದೇ ಪದೇ ಮೋಸ ಹೋಗೋದಕ್ಕೆ. ಇನ್ನೊಂದು ಏನು ಅಂದರೆ, ಪ್ರೀತಿ, ಮೇಯ್ನ್ ಆಗಿ ಪ್ರೀತಿಯನ್ನು ರೆಪ್ರೆಸೆಂಟ್, ಅನ್ಲಿಮಿಟೆಡ್ ಲವನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವ್ರು ಏನೇ ಮಾಡಿದ್ರು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋಣ, ಪ್ರೀತಿಯನ್ನು ಕಳ್ಕೊಳ್ಳೋದು ಬೇಡ ಅನ್ನುವಂತಹ ಮನಸ್ಥಿತಿಗಳು ಇರೋದ್ರಿಂದ ನಿಮಗೆ ಪ್ರೀತಿಯೇ ಮುಖ್ಯ ಅಂದಾಗ ಏನೇ ಮೋಸಗಳನ್ನು ಮಾಡ್ತಾ ಇದ್ರು ಅದನ್ನು ಪದೇ ಪದೇ ಕ್ಷಮಿಸಿ ಕ್ಷಮಿಸಿ ನೀವು ಮುಂದಕ್ಕೆ ಹೋಗ್ತಾ ಇರ್ತೀರ, ಅದು ಕಾರಣ ಆಗಿರುತ್ತೆ. ಇನ್ನೊಂದು ಏನು ಅನ್ನೋದಾದರೆ, ನೀವು ಎಷ್ಟೋ ವಿಚಾರಗಳಲ್ಲಿ ಮೂವ್ ಆನ್ ಆಗಬೇಕಾಗಿರುವಂತಹ ಸಂದರ್ಭಗಳು ಬಂದ್ರೂ ಕೂಡ, ಫಾರ್ ಎಕ್ಸಾಂಪಲ್ ಪ್ರೀತಿಯ ವಿಚಾರದಲ್ಲಿರಬಹುದು, ಅಥವಾ ನಿಮ್ಮನ್ನು ಬಿಟ್ಟು ಮತ್ತೆ ರೀಕನೆಕ್ಟ್ ಆಗೋದು, ಬಿಟ್ಟು ರೀಕನೆಕ್ಟ್ ಆಗೋದು ಮಾಡ್ತಾ ಇರ್ತಾರೆ. ಅಂದರೆ ಇನ್ ಅಂಡ್ ಔಟ್ ಎನರ್ಜಿಗಳಲ್ಲಿ ಇರ್ತಾರೆ. ಅಂದರೆ ಸ್ವಲ್ಪ ದಿನ ಮಾತಾಡ್ಸೋದು, ಸ್ವಲ್ಪ ದಿವಸ ಬಿಟ್ಬಿಡೋದು, ಸ್ವಲ್ಪ ದಿನ ಮಾತಾಡೋದು, ಮತ್ತೆ ಸ್ವಲ್ಪ ದಿನ ಗ್ಯಾಪನ್ನು ತಗೊಳ್ಳುವಂತಹದ್ದು, ಈ ರೀತಿ. ಅಂತಹ ಸಂದರ್ಭಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಇದ್ರೂ ಕೂಡ ಅವ್ರು ಮತ್ತೊಮ್ಮೆ ನಿಮ್ಮ ಲೈಫಿನಲ್ಲಿ ಎಂಟ್ರಿ ಆದಾಗ ಅದನ್ನು ಕೂಡ ಕ್ಷಮಿಸಿ ನೀವು ಅವರನ್ನು ಅಕ್ಸೆಪ್ಟ್ ಮಾಡ್ಕೋತಾ ಇರ್ತೀರ. ಈ ಎಲ್ಲ ಕಾರಣಗಳು ಕೂಡ ಪ್ರೀತಿಯ ವ್ಯಕ್ತಿ ಪದೇ ಪದೇ ಮೋಸ ಹೋಗೋದಕ್ಕೆ ಕಾರಣ ಆಗತ್ತೆ. ಎಷ್ಟೋ ಬಾರಿ ಮೂವ್ ಆನ್ ಆದಂತಹ ವ್ಯಕ್ತಿಯನ್ನ ನೀವು ಬಿಟ್ಕೊಡದೆ, ಎಷ್ಟೋ ಬ್ಯಾಗೇಜಸ್ಗಳು ಇದ್ರೂ ಕೂಡ ರಿಲೇಷನ್ಶಿಪ್ಪಿನಲ್ಲಿ ಎಂಡಿಂಗ್ ಆಗ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ಎಂಟ್ರಿ ಆಗಿದೆ, ಎಂಟ್ರಿ ಆದಮೇಲೂ ಕೂಡ ನೀವು ಅದರ ಕಡೆಗೆ ಹೆಚ್ಚು ಗಮನವನ್ನು ಕೊಡದೆ ನನಗೆ ಈ ಪ್ರೀತಿ ಬೇಕೇ ಬೇಕು ಅನ್ನುವಂತಹ ಹಠವನ್ನು ಮಾಡ್ತಾ ಇರೋದು, ಅಥವಾ ಆ ವ್ಯಕ್ತಿಯ ಬಗ್ಗೆ ಒಂದು ರೀತಿಯ ಕನೆಕ್ಟಿವಿಟಿಗೆ ಒಳಗಾಗುವಂತಹದ್ದು, ಈ ರೀತಿ ನೀವು ಮಾಡ್ತಾ ಇರೋದ್ರಿಂದ ನಿಮಗೆ ಆ ವ್ಯಕ್ತಿಯಿಂದ ಪದೇ ಪದೇ ಮೋಸಗಳಾಗತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಪ್ರೀತಿಯ ಪ್ರೀತಿ ಬೇಕು, ನನಗೆ ಏನೇ ಮೋಸ ಆದರೂ ಪರವಾಗಿಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀನಿ ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಬಂದಾಗ ಆ ವ್ಯಕ್ತಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳದೆ ಬಿಡೋದಿಲ್ಲ, ಹೌದಲ್ವಾ? ಸೊ ನೀವು ಯಾವಾಗ ಪ್ರೀತಿಯನ್ನು ಇಮೋಷನಲ್ ನೀಡ್ಸ್ಗಳು ಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರೋ ಅಂತಹ ಸಂದರ್ಭದಲ್ಲಿ ಯಾವುದೇ ಮೋಸಗಳಾಗಲಿ ಯಾವುದೇ ತಪ್ಪುಗಳಾಗಲಿ ಕ್ಷಮಿಸಬಹುದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರ್ತೀರ.
ನೀವು ಒಂದು ಸ್ವಲ್ಪ ದಿನ ನಿಮಗೆ ಆ ರೀತಿ ಯೋಚನೆಗಳು ಬಂದಾಗ ಒಂದರಲ್ಲಿ ಮೋಸ ಮಾಡಿರ್ತಾರೆ, ಅದನ್ನು ಕ್ಷಮಿಸಬಹುದು ಅಂತ ಸ್ವಲ್ಪ ದಿನ ಆ ಕ್ಷಣದಲ್ಲಿ ನೀವು ಸಿಟ್ಟನ್ನು ಮಾಡಿಕೊಂಡ್ರು ಸ್ವಲ್ಪ ದಿನ ತದನಂತರದಲ್ಲಿ ಮತ್ತೆ ತಣ್ಣಗಾಗ್ತೀರಾ, ಮತ್ತೆ ಮಾತಾಡ್ತೀರಾ, ಮತ್ತೊಂದು ಮೋಸ ಆದಾಗ ಮತ್ತೆ ಸ್ವಲ್ಪ ದಿನ ಮುನ್ಸ್ಕೊಂತೀರಾ, ಮತ್ತೆ ಮಾತಾಡ್ತೀರಾ. ಈ ರೀತಿ ಪದೇ ಪದೇ ಅವರಿಗೆ ಅವಕಾಶಗಳನ್ನ ಕೊಡ್ತಾ ಇರೋದ್ರಿಂದ ಆ ವ್ಯಕ್ತಿಯಿಂದ ನೀವು ಪದೇ ಪದೇ ಮೋಸಕ್ಕೆ ಒಳಗಾಗೋದಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂತಹದನ್ನ, ಮೋಸಕ್ಕೊಳಗಾಗೋದಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ರೀತಿಯ ಅಲರ್ಟ್ನೆಸ್ ಇರೋದಿಲ್ಲ ನಿಮಗೆ, ಮತ್ತೆ ಲೇಜಿನೆಸ್ಸಿನಲ್ಲಿ ಇರ್ತೀರಾ. ಏನೇ ನಿಮಗೆ ಗೊತ್ತಾಗ್ತಾ ಇದ್ರೂ ಕೂಡ ಅದರ ಕಡೆಗೆ ಗ್ಯಾ ಗಮನವನ್ನು ಹರಿಸ್ ಹರಿಸೋದಿಲ್ಲ, ಇರೆಸ್ಪಾನ್ಸಿಬಿಲಿಟಿಯಿಂದ ಇರ್ತೀರಾ. ಸೊ ಅದಕ್ಕೋಸ್ಕರವಾಗಿ ಆ ವ್ಯಕ್ತಿ ನಿಮಗೆ ಪದೇ ಪದೇ ಮೋಸವನ್ನ ಮಾಡ್ತಿರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.